ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. Welcome to Yuvaraitha Anekal. ಸ್ನೇಹಿತರೆ, ನಾನು ಇವತ್ತು ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು ಚಿಂತಾಮಣಿ ಸಂತೆ ಹಸುಗಳ ಸಂತೆಗಾದರೆ ಬಂದಿದ್ದೀನಿ. ಸ್ನೇಹಿತರೆ, ಇಲ್ಲಿ ತುಂಬ ಹಸುಗಳಾದರೆ ಬಂದಿದ್ದಾವೆ, ಒಳ್ಳೆ ಜಾತಿ ಹಸುಗಳು ಆದರೆ ಬಂದಿದ್ದಾವೆ. ಇಲ್ಲಿಗ ನಾನು ಫಲದ ಹಸುಗಳಾದರೆ ತೋರಿಸ್ತಾ ಇದ್ದೀನಿ ನೋಡಿ. ಯಾರ್ಯಾರು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಒಳ್ಳೊಳ್ಳೆ ವಿಡಿಯೋಗಳನ್ನ ಹಾಕ್ತಾ ಇರ್ತೀನಿ, ನೋಡ್ತಾಯಿರಿ. ಬನ್ನಿ, ಇಲ್ಲೊಂದು ಹಸು ಇದೆ, ನೋಡ್ಬೋದು ನೀವು. ಇದು ರೇಟ್ ರೇಟ್ ಕೇಳ್ತೀನಿ ಬನ್ನಿ, ಕೇಳೋಣ, ಕೇಳಿ ತಿಳ್ಕೊಳ್ಳೋಣ. ನೋಡ್ಬೋದು ನೀವು ಬಾಟಮ್ಮು ನೋಡ್ಬೋದು, ಬಾಟಮ್ ಇದೆ ನೋಡಿ. ರೇಟ್ ಕೇಳೋಣ ಯಜಮಾನ್ರ ಹತ್ರ.
ఒకటి నలభై చెప్తా ఉంటాం. ముప్పై లీటర్ పాలు వచ్చింది మాకే, ఒకటి ఇరవై ఐదు పడింది.
ಹಾಂ ಹ್ಞೂ ನೋಡಿ ಸ್ನೇಹಿತರೆ, ಅವ್ರಿಗೆ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಆದರೆ ಬಿದ್ದಿದೆಯಂತೆ. ಒಂದು ಲಕ್ಷ ನಲ್ವತ್ತು ಸಾವಿರ ಆದರೆ ಫೈನಲ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಮೂವತ್ತು ಲೀಟ್ರು ಮೂವತ್ತು ಲೀಟ್ರು ಪಕ್ಕ ಹಾಲಿದೆ ಅಂತ ಹೇಳ್ತಾ ಇದ್ದಾರೆ.
ಮೂವತ್ತು లీటర్ ಹಾಲು ಪಕ್ಕಾ ಹಾಲು.
ನೋಡ್ಬೋದು ನೀವು, ಮೂವತ್ತು ಲೀಟ್ರು ಹಾಲಾದರೂ ಇದೆ.
ಮೂರನೇ ಸೂಲು,
ಮೂರನೇ ಸೂಲು. ಎಷ್ಟಲ್ಲಣ್ಣ?
ಮೂರನೇ ಸೂಲು
ಅಲ್ಲೂ ಅಲ್ಲೂ ಎಷ್ಟಲ್ಲ?
ಹೊಸ ಕಡೆ.
ಕಡೆಗಳು ಮೂರನೇ ಸೂಲು, ಮೂವತ್ತು ಲೀಟ್ರ್ ಹಾಲಿದೆ ಅಂತ ಹೇಳ್ತಾ ಇದ್ದಾರೆ. ನೀವು ನೋಡ್ಬೋದು. ಹಾಗೆ ಅಣ್ಣ, ಇದೆಷ್ಟು ಹೇಳ್ತಾ ಇದ್ದೀರಣ್ಣ ರೇಟು?
ಒಂದು ಐವತ್ತು ಹೇಳ್ತಾ ಇದ್ವಿ, ಎರಡಲ್ಲಿ.
ಎರಡಲ್ಲೂ ಒಂದು ಲಕ್ಷ ಐವತ್ತು ಸಾವಿರ ಆದರೆ ಹೇಳ್ತಾ ಇದ್ದಾರೆ. ನೋಡ್ಬೋದು.
నలభై చెప్తా ఉండాను, ఒకటి నలభై ఐదు.
ಫೈನಲ್ಲು ಒಂದು ಐದು ಸಾವಿರ, ಒಂದು ಒಂದು ನಲ್ವತ್ತೈದು ಆದರೆ ಫೈನಲ್ ಆದರೆ ಆಗುತ್ತೆ. ನೋಡ್ಬೋದು. ಹಾಗೆ ಹಲವಾರು ಇದಾದರೆ ಬಂದಿದ್ದಾವೆ. ಎಷ್ಟು ಹೇಳ್ತೀರಣ್ಣ ಇದು ರೇಟು?
ಒಂದು ಐದು ಹೇಳ್ತೀವಿ.
ಒಂದು ಲಕ್ಷ ಐದು ಸಾವಿರ ಆದರೆ ಹೇಳ್ತಾ ಇದ್ದಾರೆ. ಎಷ್ಟಲ್ಲ ಅಣ್ಣ?
ನಾಲ್ಕಲ್ಲ.
ನಾಲ್ಕಲ್ಲು ಒಂದು ಲಕ್ಷ ಐದು ಸಾವಿರ ರೇಟ್ ಆದರೆ ಹೇಳ್ತಾ ಇದ್ದಾರೆ. ಎಷ್ಟು ನಾಲ್ಕಲ್ಲು ಅಣ್ಣ, ಎಷ್ಟಾದರೆ ಫೈನಲ್ ಕೊಟ್ಬಿಡ್ತೀರಾ?
ನಾವ ಒಂದು ತೊಂಬತ್ತೊಂಬತ್ತೈದು.
ಫೈನಲ್ ರೇಟು ತೊಂಬತ್ತು ತೊಂಬತ್ತಾದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡ್ಬೋದು, ಕೆಚ್ಚಲು ತೋರಿಸ್ತೀನಿ ಇದೆ ಸ್ವಲ್ಪ. ಹಾಲು ಎಷ್ಟಾಯ್ತಣ್ಣ? ಹಾಲು ಹಾಲು ಹಾಂ ಹಾಂ ಒಂದು ಟೈಮ್ಗೆ ಒಂಬತ್ತು ಹತ್ತು ಒಂಬತ್ತು ಹತ್ತು ಅಂತ ಹೇಳ್ತಾ ಇದೆ ಹೇಳ್ತಾ ಇದ್ದಾರೆ.
ಅಲ್ಲ.
ನೋಡ್ಬೋದು ನೀವು. ಹಾಗೆ ಸ್ನೇಹಿತರೆ, ಎಲ್ಲ ಇಲ್ಲೆಲ್ಲ ತೆಗೆದು ಕಟ್ಟಾಕಿದ್ದಾರೆ, ನೋಡ್ಬೋದು. ಸ್ನೇಹಿತರೆ, ಒಂದ್ಸಲ ನಿಮಗೆ ಮಾಹಿತಿ ಕೊಡೋ ಸಲುವಾಗಿ ರೇಟ್ ಗೊತ್ತಾಗೋದಿಲ್ಲ. ಇವು ಎಲ್ಲ ಮಹಾರಾಷ್ಟ್ರದವರು ತೆಗೆದು ಕಟ್ಟಾಕಿರೋಂಥ ಹಸುಗಳನ್ನ ನಿಮ್ಗೆ ಒಂದ್ಸಲ ತೋರಿಸ್ತೀನಿ ನೋಡಿ. ದಯವಿಟ್ಟು ರೇಟು ಹೇಳಿಲ್ಲ ಅಂತ ಬೇಜಾರು ಮಾಡ್ಕೊಂಬೇಡಿ. ಇವು ರೇಟ್ ಅವ್ರು ತೆಗೆದಿರೋ ರೇಟ್ ಹೇಳೋದಿಲ್ಲ ಅವರು. ಎಲ್ಲ ನಾ ಎಲ್ಲ ನೀವು ಅರ್ಥ ಮಾಡ್ಕೊಳ್ಳಿ. ಎಲ್ಲ ಒಂದು ಲಕ್ಷ ಮೇಲೆ ಆದರೆ ಆಗಿರುತ್ತೆ. ನೀವು ನೋಡ್ಬೋದು.
ಎಲ್ಲ ಒಂದು ಲಕ್ಷ ಮೇಲೇ ಸ್ನೇಹಿತರೆ, ಯಾವುದು ಒಂದು ಲಕ್ಷ ಕಮ್ಮಿ ಅಂತೂ ಇಲ್ಲ. ಇವೆಲ್ಲ ಒಂದೂವರೆ, ಒಂದು ನಲ್ವತ್ತು, ಒಂದು ಮೂವತ್ತು ಈ ಥರ ರೇಟ್ಗಳಾದರೆ ಆಗಿರುತ್ತೆ. ನೋಡ್ಬೋದು. ನೋಡಿ, ಇಲ್ಲೊಂದಿದೆ. ಕೆಚ್ಚಲು ಎಲ್ಲ ತುಂಬ ಚೆನ್ನಾಗಿದೆ. ಮಹಾರಾಷ್ಟ್ರ ಸ್ನೇಹಿತರೆ, ಇವೆಲ್ಲ ಮಹಾರಾಷ್ಟ್ರಕ್ಕೆ ಹೋಗುತ್ತೆ. ಲಕ್ಷಾಂತರ ರೂಪಾಯಿ ಬಿಸ್ನೆಸ್ ಆದರೆ ನಡೀತದೆ ಸ್ನೇಹಿತರೆ. ಪ್ರತಿ ಭಾನುವಾರ ನಡೆಯುವಂಥ ಸಂತೆ ಚಿಂತಾಮಣಿ ಹಸುಗಳ ಸಂತೆ. ನೀವು ನೋಡ್ಬೋದು. ನೋಡಿ, ತೆಗೆದು ಕಟ್ಟಾಗಿದ್ದಾರೆ ಸ್ನೇಹಿತರೆ, ಯಾರೂ ಇಲ್ಲ ಇಲ್ಲಿ. ಈಗ ಲೋಡ್ ಇನ್ನು ಸ್ವಲ್ಪ ಹೊತ್ತು ಲೋಡ್ ಆದರೆ ಆಗುತ್ತೆ, ಎಲ್ಲ ಲೋಡ್ ಮಾಡ್ಕೊಂಡಾದರೆ ಹೋಗ್ತಾರೆ. ಅವ್ರ ಸೆಲೆಕ್ಷನ್ ಹಸುಗಳು ಮಾತ್ರ ತೆಗಿತಾರೆ ಎಲ್ಲ. ಅವರು ಮಹಾರಾಷ್ಟ್ರದವರು. ಕಮ್ಮಿ ಅಂದರೆ ಎಲ್ಲ ಒಂದು ಲಕ್ಷ ಇಪ್ಪತ್ತು ಸಾವಿರ, ಒಂದು ಲಕ್ಷ ಮೂವತ್ತು ಸಾವಿರ, ನಲ್ವತ್ತು ಸಾವಿರ, ಐವತ್ತು ಸಾವಿರ ಈ ಥರ ಹಸುಗಳಾದರೆ ಕಟ್ತಾರೆ. ನೀವು ನೋಡ್ಬೋದು. ನೋಡಿ ಸ್ನೇಹಿತರೆ, ಇಲ್ಲೋ ಒಂದಿದೆ. ಇದು ರೇಟ್ ಅಂತ ಗೊತ್ತಿಲ್ಲ ಎಷ್ಟು ತೆಗೆದಿದೆ ಅಂತ ತೆಗೆದಿದ್ದಾರೆ ಅಂತ. ಬಾಟಮ್ ಮಾತ್ರ ಚೆನ್ನಾಗಿ ಮಾಡಿದೆ. ಒಂದ್ಸಲ ಬಾಟಮ್ ತೋರಿಸ್ತೀನಿ, ನೋಡಿ ನೋಡಿ ನೋಡ್ಕೊಂಬಿಡಿ ನೀವು. ಈ ಕಡೆಯಿಂದ ಆದರೂ ತೋರಿಸ್ತೀನಿ, ನೋಡ್ಬೋದು. ಇದ್ರ ಪಕ್ಕದಲ್ಲಿ ಹಾಗೆ ಇದ್ರದ್ದು ನೋಡಿ, ಹಾಗೆ ತೋರಿಸ್ತೀನಿ ನಾನು. ನೋಡಿ ಸ್ನೇಹಿತರೆ, ಎಲ್ಲ ತೆಗೆದು ಕಟ್ಟಾಕಿದ್ದಾರೆ, ನೋಡ್ಬೋದು. ಹಾಗೆ ಸ್ನೇಹಿತರೆ, ಇಲ್ಲಿ ಬಂದರೆ ಇಲ್ಲೊಂದು ಎರಡು ಹಸು ಇದ್ದಾವೆ. ಬನ್ನಿ ಕೇಳೋಣ ರೇಟು ಏನು ಹೇಳ್ತಾರೆ ರೈತರು. ಅಣ್ಣ ಅಣ್ಣ ಏನು ಹೇಳ್ತಾ ಇದ್ದೀರಣ್ಣ ರೇಟು? ಏನು ಹೇಳ್ತಾ ಇದ್ದೀರಾ ರೇಟ್? ಇದು ರೇಟ್ ಏನು ಹೇಳ್ತಾ ಇದ್ದೀರಾ?
ಇಲ್ಲ, ಖಾಲಿ.
ಆಗೋಯ್ತಾ? ತಗೊಂಬಿಟ್ಟಿದ್ದೀರಾ? ಏನು ಏನು ರೇಟಿಗೆ ತಗೊಂಡ್ರು?
ಇಲ್ಲ, ನಮ್ಮನ್ನು ಕೊಟ್ಟಿರೋದು.
ಹೌದಾ? ಅವರಿದ್ದಾರೆ, ಯಜಮಾನ್ರು ಇದ್ದಾರೆ. ಅವ್ರ ಮಗನೇ ತೆಗ್ದಿರೋದು, ಅವ್ರ ಮಗ ಇಲ್ಲ ಇಲ್ಲಿ. ನೋಡಿ ಸ್ನೇಹಿತರೆ, ಎಷ್ಟಲ್ಲಣ್ಣ ಇದು? ಎಷ್ಟಲ್ಲು?
ಯಾರಲ್ಲ, ಅದು ಯಾರಲ್ಲ.
ಆರ್ ಆರ್ ಅಲ್ಲ, ಆರ್ ಆರ್ ಅಲ್ಲು ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಎಲ್ಲ ಒಂದು ಲಕ್ಷ ಮೇಲೆ ಆದರೆ ಆಗಿರುತ್ತೆ ರೇಟು. ನೋಡಿ ತೋರಿಸ್ತೀನಿ, ಬಾಟಮ್ ತೋರಿಸ್ತೀನಿ ನೋಡಿ. ಆಲ್ಮೋಸ್ಟ್ ಎಲ್ಲ ತೆಗೆದು ಕಟ್ಟಾಕಿದ್ದಾರೆ, ಎಲ್ಲ ಕಟ್ಟಾಗಿರುತ್ತೆ ಸ್ನೇಹಿತರೆ.
ನಿಮಗೆ ಮಾಹಿತಿ ಕೊಡೋ ಉದ್ದೇಶದಿಂದ, ಯಾವ ಥರ ಹಸುಲು ಬರುತ್ತೆ ಅಂತ ಮಾಹಿತಿ ಕೊಡೋ ಉದ್ದೇಶದಿಂದ ಈ ಕಡೆ ಎಲ್ಲ ಕವರ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಆ ಕಡೆ ಹೋಗಿ ಇನ್ನೂ ಆ ಕಡೆ ಇದ್ದಾವೆ, ವಿಡಿಯೋ ಕವರ್ ಮಜ್ಜಿ ಕವರೇಜ್ ಮಾಡಿ ನಿಮಗೆ ಯಾವ ಮಾಹಿತಿ ಅನ್ನೋದು ಕೊಡ್ತೀನಿ. ಯಾವ ಥರ ಜಾತಿ, ಏನು ರೇಟ್ ಇದೆ, ಎಷ್ಟಲ್ಲೂ, ಎಷ್ಟು ಹಾಲು, ಏನು ಅನ್ನೋದೆಲ್ಲ ಡೀಟೇಲ್ಸ್ ಎಲ್ಲ ಕೊಡ್ತೀನಿ. ಈಗ ಒಳ್ಳೆ ಹಸುಗಳು ತೆಗೆದು ಕಟ್ಟಾಕಿದ್ದಾರೆ ಹಸುಗಳಾದರೆ ನೋಡ್ಬೋದು. ನೋಡಿ, ಇನ್ನೊಂದು ತುಂಬ ಚೆನ್ನಾಗಿದೆ, ತೋರಿಸ್ತೀನಿ ನೋಡಿ, ಕಲರ್ ಇದೆ ನೋಡ್ಬೋದು. ನೋಡಿ, ಇವೆಲ್ಲ ತೆಗೆದು ಕಟ್ಟಾಗಿರೋದು ಸ್ನೇಹಿತರೆ, ನೋಡ್ಬೋದು. ನೋಡಿ ಸ್ನೇಹಿತರೆ, ಇಲ್ಲ ಇಲ್ಲಿ ತೆಗೆದು ಇದು ಒಂದು ತುಂಬ ಪಡ್ಡೆ, ಇದು ತುಂಬ ಚೆನ್ನಾಗಿದೆ ಪಡ್ಡೆ, ತೆಗೆದು ಕಟ್ಟಾಕಿದ್ದಾರೆ ನೋಡ್ಬೋದು. ಪಡ್ಡೆ ಇದು ಒಂದು ಲಕ್ಷ ಮೇಲೆ ಆಗಿರೋ ಯಾವುದೇ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ಒಂದು ಲಕ್ಷ ಇಪ್ಪತ್ತೊಂಬತ್ತು ಸಾವಿರ ಅದೇ ತಗೊಂಡ್ರಿ ಅಂತ ಹೇಳ್ತಾ ಇದ್ದಾರೆ. ಪಕ್ಕದಲ್ಲಿ ಇದ್ರು ಇವರು ಒಂದು ಲಕ್ಷ ಇಪ್ಪತ್ತೊಂಬತ್ತು ಸಾವಿರ ಅಂತ. ಎಷ್ಟಲ್ಲೂ ಎರಡಲ್ಲೂ ಒಂದು ಲಕ್ಷ ಇಪ್ಪತ್ತೊಂಬತ್ತು ಸಾವಿರ ಆದರೆ ಆಯಿತು ಅಂತ ಹೇಳ್ತಾ ಇದ್ದಾರೆ. ಪಡ್ಡೆ ನಾಲ್ಕು ತಗೊಂಡಿದ್ದಾರೆ ಅಂತ, ಇನ್ನೂ ನಾಲ್ಕು ಬೇಕು ಅಂತ ಹೇಳ್ತಾ ಇದ್ದಾರೆ. ನೋಡ್ಬೋದು. ಫಾರ್ಮ್ ఉందా ನಿಮಗೆ? ಫಾರ್ಮ್ ఉందా? ಫಾರ್ಮ್ ಫಾರ್ಮ್ ఉందా?
అమ్మాయి.
తీసుకోండి అమ్మేదా? ఫోన్ ನಂಬರ್ చెప్తారా? ಫೋನ್ ನಂಬರ್ ಇರ್ತಾನೆ. ಫೋನ್ ನಂಬರ್ ಆದರೆ ಬೇಡ ಅಂತ ಹೇಳ್ತಾ ಇದ್ದಾರೆ. ನೋಡ್ಬೋದು, ದೊಡ್ಡ ದೊಡ್ಡ ಹಸುಗಳಾದ್ರೆ ಬಂದಿದ್ದಾವೆ. ಬನ್ನಿ ಇಲ್ಲಿ ಕೇಳೋಣ ರೇಟು. ನೋಡ್ಬೋದು ನೀವು.
ಒಂದೇ ಮಧು ಕೊಟ್ಬಿಟ್ನಣ್ಣ ಅಲ್ಲೇ ಊರಾಗ.
ಹಾಗೆ ನೋಡಿ ಸರ್, ಇಲ್ಲೆಲ್ಲ ತೆಗೆದು ಕಟ್ಟಾಕಿದ್ದಾರೆ ಎಲ್ಲ. ಅವ್ರ ವ್ಯಾಪಾರ ಹತ್ರ ಮುಗಿದಿದೆ ಸ್ನೇಹಿತರೆ. ಈ ಕಡೆ ಇದು ರೈಟ್ ಸೈಡಲ್ಲಿ ನಾನು ಹೇಗೆ ತೋರಿಸ್ತಾ ಇದ್ದೀನಿ ಈಗ, ಎಲ್ಲ ತೆಗೆದು ಕಟ್ಟಾಕಿರುವಂಥ ಹಸುಗಳು ನೋಡ್ಬೋದು ನೀವು. ಸಂತೆ ಒಂದ್ಸಲ ನೋಡ್ತೀನಿ ನೋಡಿ, ತೋರಿಸ್ತೀನಿ ನೋಡಿ. ವಿಶಾಲವಾದ ಜಾಗದಲ್ಲಿ ನಡೆಯುವಂಥ ಸಂತೆ ಇದು ನೋಡಿ. ದಯವಿಟ್ಟು ತೋರಿಸ್ತೀನಿ ನೋಡಿ.
ಅದೇ.
ಸುಲ್ತಾನ್.